ಸರ್ ನಮಸ್ಕಾರ ಸರ್. ಸರ್ ನಮಸ್ಕಾರ.
ನಮಸ್ಕಾರ.
ಚಿತ್ರೋತ್ಸವ ಹೇಗೆ ನಡೀತಾ ಇದೆ ಸರ್?
ಚಿತ್ರೋತ್ಸವ ಪ್ರತಿ ವರ್ಷದಂತೆ ಇದು 16ನೇ ವರ್ಷದ ಚಿತ್ರೋತ್ಸವ. ತುಂಬ ಚೆನ್ನಾಗಿ ನಡೀತಾ ಇದೆ, ಜನರು ಬರ್ತಾ ಇದ್ದಾರೆ. ಈ ವರ್ಷ ಒಳ್ಳೆ ಫಿಲಮ್ ಬಂದಿದೆ ಅಂತ ಅನ್ಸುತ್ತೆ ಬಹಳಷ್ಟು. ಒಳ್ಳೆ ಫಿಲಮ್ ಯಾವುದು ಅಂತ ಆಯ್ಕೆ ಮಾಡೋದೇ ನಮಗೆ ಕಷ್ಟ ಆಗ್ಬಿಟ್ಟಿದೆ. ಆದರೂ ನಮ್ಮ ಸುಜಿತಾ ಫಿಲ್ಮ್ ಸೊಸೈಟಿಯಲ್ಲಿ ವಿಶ್ವನಾಥ್ ಅವರು ಇಂತಿಂಥ ಫಿಲಮ್ಸ್ ನೋಡಿ ಅಂತ ಒಂದು ಲಿಸ್ಟ್ ಕೊಟ್ಟಿದ್ದಾರೆ. ನಾವು ಆ ಸಿನಿಮಾಗಳನ್ನೇ ಹುಡುಕೊಂಡು ಅದನ್ನೇ ನೋಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಇದುವರೆಗೆ ಎಷ್ಟು ಸಿನಿಮಾಗಳು ನೋಡಿದ್ರಿ ತಾವು?
ನಿನ್ನೆ ಒಂದೆರಡು ನೋಡಿದೆ. ಇವತ್ತು ನೋಡೋದಕ್ಕೆ ಬಂದಿದ್ದೀನಿ ಈಗ. ಪ್ಲಸ್ ಇವತ್ತು ವರ್ಲ್ಡ್ ಸಿನಿಮಾ ಡೇದು ಒಂದು ಕಾರ್ಯಕ್ರಮ ಬೇರೆ ಇದೆ, ಅದಕ್ಕೆ ಬೇರೆ ಹೋಗೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಅದು 11ನೇ ಸ್ಕ್ರೀನಲ್ಲಿ 12 ಗಂಟೆಗಿದೆ. ಅದಕ್ಕೆ ಹೋಗ್ತೇನೆ, ಯಾಕಂದ್ರೆ ಅಲ್ಲಿಗೆ ಬಂದಿರೋ ಗಣ್ಯರು ಏನೇನು ಮಾತಾಡ್ತಾರೆ ಕೇಳೋಣ ಅಂತ ಅನ್ಕೊಂಡು.
ಹಾಗಾದ್ರೆ ಒಟ್ಟಾರೆಯಾಗಿ ಚಿತ್ರೋತ್ಸವದ ವ್ಯವಸ್ಥೆಗಳ ಬಗ್ಗೆ ಏನು ಹೇಳ್ತೀರಾ?
ಸರ್, ವ್ಯವಸ್ಥೆಗಳು ನನ್ನ ಪ್ರಕಾರ ನಮಗೇನೆಲ್ಲ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಎಲ್ಲೂ ಅವ್ಯವಸ್ಥೆನೂ ಕಂಡು ಬರ್ತಾ ಇಲ್ಲ.
Okay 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 okay
ಅದ್ರಲ್ಲಿ ನಾವು ಸ್ವಲ್ಪ ಒಳ್ಳೇದನ್ನೇ ನೋಡೋದ್ರಿಂದ ಕೆಟ್ಟದಿದ್ರು ಬಿಟ್ಟು ಒಳ್ಳೇದ್ ಪಾರ್ಟನ್ನೇ ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಹಾಗಾಗಿ ಎಲ್ಲ ಒಳ್ಳೇದು ಕಾಣುತ್ತೆ.
ಹಾಗಾದ್ರೆ ಚಿತ್ರೋತ್ಸವ ತುಂಬಾ ಚೆನ್ನಾಗಿ ನಡೀತಾ ಇದೆ ನಿಮ್ಮ ಪ್ರಕಾರ?
ಹೌದೌದು, ಚೆನ್ನಾಗಿ ನಡೀತಾ ಇದೆ.
ಓಕೆ ಸರ್, ಸಿನಿಮಾಗಳನ್ನ ನೋಡಿ ಎಂಜಾಯ್ ಮಾಡಿ sir.
Thank you sir, thank you, thank you, thank you.